10-15 ಗಾಡಿ ಇದ್ದೀವಿ. ಒಂದು 7-8 ಜನ ಸೇರ್ಕೊಂಡು 6 kg chicken. ನಮ್ಮ subscriber ಇದು ಅಂಬಾರಿ ಉಸ್ತವ KSRTC bus ಬರುತ್ತಲ್ಲ, ವಾಲ್ವಾ 9600, ಆ ಡ್ರೈವರು ನಮ್ಮ subscriber. BC road, BC road. ನೋಡಿ, ಹಾಕಿ ಬರಬೇಕು, ಆವಾಗಲೇ ಗಾಡಿ ಹಾಕಬೇಕು, ಇಲ್ಲಾಂದರೆ ಹಾಕಕ್ಕೆ ಹೋಗ್ಬಾರ್ದು. ನಮಗೆ ಗಾಡಿ ಆಗಿ ಬರಲಿಲ್ಲ ಅಂದರೆ ನಾವು ಎಷ್ಟು ಗಾಡಿ ಹಾಕಿದ್ರು ಪಾಪ. ಇನ್ನೊಂದು ಅರ್ಧ ಗಂಟೆಗೆ ಲೋಡ್ ಆಗೋಗುತ್ತೆ. ನಾನು ಬಿಲ್ಲಂತೂ ಎಲ್ಲ ರೆಡಿ ಮಾಡಿಕ್ಕಿರ್ತಾರೆ, ಬಿಲ್ಲಿಗೂ ಏನು ಲೇಟ್ ಆಗಲ್ಲ. ಲೋಡ್ ಮಾಡ್ಕೊಂಡು ಪ್ಯಾಕಿಂಗ್ ಕೊಡೋದಷ್ಟೇ. ಪ್ಯಾಕಿಂಗು ಏನು ಚೀಲ ತಂದು ಹಾಕ್ತಾರೆ, ಮುಂದ್ಗಡೆ ಎಲ್ಲ ಪ್ಯಾಕಿಂಗ್ ಕೊಟ್ಟಿದ್ದಾರೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹಬ್ಬದ ನಂತರ ಮೊದಲನೇ ಟ್ರಿಪ್ಪು ಲೋಡ್ಗೆ ಹೋಗ್ತಾ ಇದ್ದೀನಿ. ಸರ್ವಿಸ್ ನಿನ್ನೆ ಸಿರಾ ಖಾಲಿ ಮಾಡ್ಕೊಬಂದು ಸರ್ವಿಸ್ ಮಾಡಿಸಿದ್ದಿಲ್ಲ, ಹಂಗೆ ನಿಲ್ಲಿಸಿದ್ದಿದೆ. ಇವಾಗ ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಸರ್ವಿಸ್ ಮಾಡ್ಕೊಂಡು ಫಸ್ಟು ಲೋಡ್ಗೆ ಹೋಗ್ಬೇಕು. ಲೋಡ್ ಎಲ್ಲಿಂದಪ್ಪ ಅಂದರೆ ಜಿಗಣಿಯಿಂದ. ಎಲ್ಲಿಗೆ ಏನು ಎತ್ತ ಅಂತ ಮುಂದೆ ಹೇಳ್ತೀನಿ, ಬನ್ನಿ. ಇವಾಗ ಫಸ್ಟು ಸರ್ವಿಸ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ನೋಡಿ ಸ್ನೇಹಿತರೆ, ಗಾಡಿ ಲೋಡ್ ಆಗ್ತಾ ಇದೆ. ಲೋಡು ಎಲ್ಲಿಂದಪ್ಪ ಅಂದರೆ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾದ ಬಿಟ್ಟು ಮುಂದೆ ಆನೇಕಲ್ ರೋಡಾಗೆ ಆರ್ಗದ್ದೆ ಅಂತ ಊರು ಬರುತ್ತೆ. ಆರ್ಗದ್ದೆ ಬಿಟ್ಟು ಮುಂದೆ ಲೋಡ್ ಆಗ್ತಿರೋದು ಇಲ್ಲ ಮೇಯ್ನ್ ರೋಡಲ್ಲೇ. ಅದು ಎರಡು ಕಡೆ, ಒಂದು ಕಡೆ ಒಳಗೋಗಿ ಲೋಡ್ ಮಾಡ್ಕೊಬಂದು ಇವಾಗ ಇಲ್ಲಿ ಮೇಯ್ನ್ ರೋಡಾಗೆ ಲೋಡ್ ಆಗ್ತೈತೆ. ನೋಡಿ, ಇಲ್ಲೆಲ್ಲ ಲೋಡ್ ಮಾಡ್ತಿರೋದು. ಬೆಳಗ್ಗೆ ಅರ್ಜೆಂಟ್ ಮಾಡಿದರು, ಸರ್ವಿಸ್ ಮಾಡ್ಸೋಕ್ಕೆ ಬಿಡಲಿಲ್ಲ. ಆಮೇಲೆ ಅದು ಆಯಿಲ್ ಫಿಲ್ಟ್ರಲ್ಲಿ ಆಯಿಲ್ ಲೀಕ್ ಆಗ್ತಿತ್ತು, ಅದು ಒಂದು ಸ್ವಲ್ಪ ರೆಡಿ ಮಾಡಿಸ್ಕೊಂಬತ್ತೀನಿ ಅದು ಅರ್ಜೆಂಟ್ ಮಾಡಿದ್ರು. ಇಲ್ಲಿ ಬರೋವರೆಗೂ ಅಷ್ಟೇ ಅರ್ಜೆಂಟ್. ಇಲ್ಲಿ ಬಂದಾದ್ಮೇಲೆ ನಿಧಾನಕ್ಕೆ ಇಲ್ಲಿ ಸ್ವಲ್ಪ ಹಾಕ್ಕೊಂಡು ಫ್ರಂಟ್ ಲೈನು, ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ಹಾಕ್ಕೊಂಡು ಮತ್ತೆ ರಿಟರ್ನ್ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಒಂದು 18 ಪೀಸ್ 18 ಪೀಸ್ ರೆಡಿ ಇರಲಿಲ್ಲ. ಅಲ್ಲೋಗಿ ಹಾಕೊಂಬರ್ರಿ, ಆಮೇಲೆ ಹಾಕ್ತೀನಿ 18 ಪೀಸು ಅಂತ ಹೇಳಿದ್ರು. ಅಲ್ಲೋಗಿ ಹಾಕೊಂಡು ಬಂದಾದಮೇಲೆ ಈಗ ರೆಡಿಯಾಗಿತ್ತು. ಅಷ್ಟೊತ್ತಿಗಾಗಲೇ ಹಾಕ್ತಾಯಿದ್ದಾರೆ. ಲೋಡ್ ಬಂದ್ಬಿಟ್ಟು BC ರೋಡ್ಗೆ ಖಾಲಿ ಆಗೋದು, ಮಂಗಳೂರು BC ರೋಡ್ಗೆ ಲೋಡ್ ಖಾಲಿ ಆಗ್ತಿರೋದು ಜಿಗಣಿಯಿಂದ. ಅಲ್ಲೊಂದು ನಾಯಿ ನೋಡಿ ಹೆಂಗಿದೆ, ಕಣ್ಣು ಪಣ್ಣು ಏನು ಕಾಣ್ತಿಲ್ಲ ನಾಯಿಗೆ, ಅಷ್ಟು ಕೂದಲು ಬೆಳ್ಕೊಂಬಿಟ್ಟವೆ. ಬನ್ನಿ, ಆಮೇಲೆ ನಮ್ಮದು ಮಾಮೂಲಿ BC ರೋಡ್ಗೆ ಲೋಡು ಜಿಗಣಿಯಿಂದ ಹೊರಡೋಣ. ಟೈಮು ಈಗ ಆಗಲೇ 8 ಗಂಟೆ ಆಗ್ತಾ ಬಂದಿದೆ. ಒಟ್ಟಿನಲ್ಲಿ ನನ್ನ ಅನಿಸಿಕೆ ಇಲ್ಲಿ ಬಿಡೋಷ್ಟೊತ್ತಿಗೆ ಒಂದು 8 9 ಗಂಟೆ 9:30 ಆಗ್ಬಿಡ್ತೈತೆ. ಇನ್ನೊಂದು ಅರ್ಧ ಗಂಟೆ ಕೆಲಸ ಆಗ್ಬಿಡ್ತೈತೆ. ಇಲ್ಲೇನು ಜಾಸ್ತಿ ಹೊತ್ತೇನು ಆಗಲ್ಲ. ಎಲ್ಲ ನೋಡಿ, ಎಲ್ಲ ಕತ್ತಲೆ ಆಗಿರೋದು. ಇನ್ನೊಂದು ಅರ್ಧ ಗಂಟೆಗೆ ಲೋಡ್ ಆಗೋಗುತ್ತೆ. ನಾನು ಬಿಲ್ಲಂತೂ ಎಲ್ಲ ರೆಡಿ ಮಾಡಿಕ್ಕಿರ್ತಾರೆ, ಬಿಲ್ಲಿಗೂ ಏನು ಲೇಟ್ ಆಗಲ್ಲ. ಲೋಡ್ ಮಾಡ್ಕೊಂಡು ಪ್ಯಾಕಿಂಗ್ ಕೊಡೋದಷ್ಟೇ. ಪ್ಯಾಕಿಂಗು ಏನು ಚೀಲ ತಂದು ಹಾಕ್ತಾರೆ, ಮುಂದ್ಗಡೆ ಎಲ್ಲ ಪ್ಯಾಕಿಂಗ್ ಕೊಟ್ಟಿದ್ದಾರೆ. ನೋಡಿ, ಇಲ್ಲೆಲ್ಲ ಪ್ಯಾಕಿಂಗ್ ಕೊಟ್ಟಿದ್ದಾರೆ. ಅಲ್ಲಿ ಹಿಂದ್ಗಡೆ 3 ಚೀಲ ತಂದು ಹಾಕ್ಬಿಟ್ರೆ ಮುಗಿದೋಯ್ತು. ಮಣ್ಣಿನ ಚೀಲ ತಂದು ಹಾಕ್ತಾರೆ, ಅಲ್ಲಿ ಮುಗಿದೋಯ್ತು. ಬನ್ನಿ ನೋಡೋಣ.
ನೋಡಿ ಸ್ನೇಹಿತರೆ, ಲೋಡೆಲ್ಲ ಕಂಪ್ಲೀಟ್ ಆಯಿತು. ಪ್ಯಾಕಿಂಗ್ ಎಲ್ಲ ನೋಡಿ ಕ್ಲೀನಾಗಿ ಕೊಡಿಸ್ಕೊಂಡಿದ್ದೀನಿ. ಯಾವಾಗಲೂ ಆಗಲಿ ಪ್ಯಾಕಿಂಗ್ ಮಾತ್ರ ಮೇಯ್ನ್ ಇಂದ ನೋಡ್ಕೋಬೇಕು. ಯಾಕಂದರೆ ಸ್ವಲ್ಪ ಇದು ಡ್ಯಾಮೇಜ್ ಆದರೆ ಕಲ್ಲುಗಳು 5,000 10,000 ಕಟ್ಸ್ಕೊಂತಾರೆ. ಸೈಡಲ್ಲಿ ಕಾರ್ನರ್ಗಳಿಗೆ ಎಲ್ಲ 4 ಕಾರ್ನರ್ ಅಂದರೆ 8 ಕಾರ್ನರ್ ಬರುತ್ತೆ. ಇಲ್ಲಿ ಲೆಫ್ಟ್ ಸೈಡು, ರೈಟ್ ಸೈಡು, ಹಿಂದೆ ಮುಂದೆ 8 ಕಾರ್ನರಿಂದ ಒಂದು 4-5 ಪೀಸು 4-5 ಪೀಸ್ ಹೋಗ್ಬಿಟ್ರೆ ಹೋಯ್ತು. ಅಂತ ಕ್ಲೀನಾಗಿ ಪ್ಯಾಕಿಂಗ್ ಕೊಟ್ಕೊಂಡು ಡ್ಯಾಮೇಜ್ ಇರೋದ್ರಲ್ಲಿ ನೋಡ್ಕೊಂಡು ಹೊರಡಬೇಕು. ಬನ್ನಿ, ಫಸ್ಟು ಬಿಲ್ ಇಸ್ಕೊಂಡು ಇಲ್ಲಿಂದ ಹೊರಡೋಣ, ಮುಂದೆ ನೋಡ್ತಾ ಹೋಗೋಣ. ಹಾಯ್ ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀವಪ್ಪ ಅಂದರೆ ಲೋಡ್ ಗಿಡೆಲ್ಲ ಮಾಡ್ಕೊಂಡು ನೆಲಮಂಗ್ಲ ಬಿಟ್ಟಿದ್ದೀನಿ. ನೆಲಮಂಗ್ಲದಲ್ಲಿ ಬಂದು ಡೀಸೆಲೆಲ್ಲ ಹಾಕ್ಸ್ಕೊಂಡು ಪೆಟ್ರೋಲ್ ಬಂಕಲ್ಲಿ, ಪೆಟ್ರೋಲ್ ಬಂಕಿಂದ ಆಚೆ ಬಂದೆ. ಈಗ ನೆಲಮಂಗ್ಲ ಟೋಲ್ ಹತ್ರ ಹೋಗ್ತಾ ಇದ್ದೀನಿ ನೋಡಿ. ಆಮೇಲೆ ನಮ್ಮ ಒಂದಿಬ್ಬರು ಡ್ರೈವರ್ಗಳು ಬೇರೆ ಇದರಲ್ಲಿ ಬೆಳ್ಳೂರು ಕ್ರಾಸಲ್ಲಿ ಕಾಯ್ತಾವ್ರೆ ಮಂಗ್ಳೂರಿಗೆ ಹೋಗೋಕ್ಕೆ. ಆ ಕಡೆಯಿಂದ ನಾನು ಬರ್ಬೇಕಾದ್ರೆ ಕರ್ಕೊಬಂದಿದ್ದೆ ಅವ್ರನ್ನೇ. ಅವರು ಬೆಳ್ಳೂರು ಕ್ರಾಸ್ನವರು, ಒಬ್ಬರು ಇದರವರು, ಅದು ಮಾಯಸಂದ್ರ, KB cross ಹತ್ರ ಮಾಯಸಂದ್ರದವರು. ಗಾಡಿ ಹಬ್ಬಕ್ಕೆ ಲೋಡ್ ಆಗಲಿಲ್ಲ, ಮಂಗಳೂರಲ್ಲಿ ಲೋಡಿಲ್ಲ ಅಂದ್ಬಿಟ್ಟು ಅಲ್ಲೇ ಬಿಟ್ಟು ನಮ್ಮ ಗಾಡೀಲಿ ಬಂದಿದ್ರು. ನನ್ನ ಗಾಡಿ ಲೋಡ್ ಆಗಿತ್ತಲ್ಲ ಸಿರಾಗೆ, ನನ್ನ ಗಾಡೀಲಿ ಬಂದಿದ್ದರು. ವಾಪಸ್ ಇವಾಗ ರಿಟರ್ನ್ ಇಲ್ಲಿಂದ ನಮ್ಮ ಗಾಡಿಯಲ್ಲೇ ಬರ್ತಾವ್ರೆ ಅವರು. ಅಲ್ಲಿ ಕಾಯ್ತಾವ್ರೆ, ಆದಷ್ಟು ಬೇಗ ನಾವು ಅಲ್ಲಿಗೆ ಹೋಗ್ಬೇಕು. ಬನ್ನಿ, ಇವಾಗ ಕರೆಕ್ಟಾಗಿ ನೆಲಮಂಗ್ಲ ಬಿಟ್ಟು ಟೋಲಲ್ಲಿದ್ದೀನಿ. ಟೈಮ್ ಬಂದ್ಬಿಟ್ಟು 11:15. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಇನ್ನೂ ಹೆಚ್ಚು ಕಮ್ಮಿ 1.5 ಅವರ್ ಬೇಕು, 12:30 1 ಗಂಟೆ ಆಗುತ್ತೆ ಅವ್ರ ಹತ್ರ ಹೋಗೋಷ್ಟೊತ್ತಿಗೆ. ಒಂದು ಗಂಟೆ ಆಗ್ಬೋದು. 1 ಗಂಟೆ ಅಷ್ಟೊತ್ತಿಗೆ ಅವ್ರ ಹತ್ರ ಹೋಗ್ತೀವಿ. ಹೋಗಿ ಅವ್ರು ಕರ್ಕೊಂಡು ಆರಾಮಾಗಿ ಹೋಗೋಣ. ಒಟ್ಟಿನಲ್ಲಿ ಬೆಳಕರ ಎಷ್ಟೊತ್ತಿಗೆ ಹೋಗಬೇಕು. ನಾಳೆ ಬಂದು ಶುಕ್ರವಾರ, ನಾಳೆ ಖಾಲಿ ಮಾಡಿ ಲೋಡ್ ಮಾಡಿಸ್ಕೊಂಡ್ರೆ ಬೆಟ್ರು, ಟ್ರಿಪ್ ಆದಂಗೆ ಆಗುತ್ತೆ. ನೋಡಿ, ಇಲ್ಲೊಂದು ಗಾಡಿ ಹೋಗ್ತೈತಲ್ಲ, ಇದು ನಮ್ಮವರೇ ಡ್ರೈವರ್ ಇರೋದು, ಬೇರೆ ಯಾರವರ ಗೊತ್ತಿಲ್ಲ. 2 ಗಾಡಿ ಇದ್ದಾವೆ ಅವರವು. ಆದರೆ ಒಂದು ಗಾಡಿ ನಮ್ಮ ಫ್ರೆಂಡು ಓಡಿಸ್ತಾವ್ರೆ, ಮಲ್ಲೇಶ್ ಅಂತೇಳಿ. ಅವರೇನೇ ಇರೋದು ಇವಾಗ. ಬನ್ನಿ, ಅಲ್ಲೆಲ್ಲ ಸಿಗ್ತಾರೆ. ಜೊತೆಲಿ ಟೀ ಕುಡ್ಕೊಂಡು ಹೋಗೋಣ. ಮಲ್ಲೇಶ್ ಅಂತ 14 ವೀಲು ಅವರವು ಒಂದು 6-7 ಗಾಡಿ ಇತ್ತು. 6-7 ಗಾಡಿ, ನಾವು 6-7 ಗಾಡಿನೇ ಇತ್ತು. ಎಲ್ಲ 14 ವೀಲು, 12 ವೀಲು ಎಲ್ಲ ಇತ್ತು. ಎಲ್ಲ ಮಾರಾಕ್ಬಿಟ್ಟು ಡ್ರೈವರ್ ಕೆಲ್ಸಕ್ಕೆ ಬಂದಿದ್ದಾರೆ. ಗಾಡಿ ಹಾಕಿ ಬರಲಿಲ್ಲ ಅಂದರೆ ಹೆಂಗೆ ಹೆಂಗೆ ಮಾಡುತ್ತಂತ ನೋಡಿ. ಅದಕ್ಕೆ ಯಾವತ್ತು ಗಾಡಿ ನಮ್ಗೆ ಹಾಕಿ ಬರಬೇಕು, ಆವಾಗಲೇ ಗಾಡಿ ಹಾಕಬೇಕು, ಇಲ್ಲಾಂದರೆ ಹಾಕಕ್ಕೆ ಹೋಗ್ಬಾರ್ದು. ನಮಗೆ ಗಾಡಿ ಆಗಿ ಬರಲಿಲ್ಲ ಅಂದರೆ ನಾವು ಎಷ್ಟು ಗಾಡಿ ಹಾಕಿದ್ರೂ ಪಾಪರೇ ಆಗೋದು, ನಾವು ಉದ್ಧಾರ ಅಂತೂ ಆಗಲ್ಲ. ಎಕ್ಸಾಂಪಲ್ ಅವರೇ.
BC road, BC road.
ನೋಡಿ, ಇಲ್ಲಿ ಇವಾಗ ಸಿಕ್ಕಿರು, ಹೇಳ್ದೆ BC road ಅಂತೇಳಿ. ನೋಡಿ ಅಲ್ಲಿ ಹೋಗ್ತೈತೆ ನೋಡಿ ಗಾಡಿ ಪಕ್ಕದಲ್ಲಿ. ಆ ಗಾಡಿ ಬಂದ್ಬಿಟ್ಟು ನಲ್ಲಪ್ಪ ಟ್ರಾನ್ಸ್ಪೋರ್ಟ್ ಅಂತೇಳಿ, ನಲ್ಲಪ್ಪ ಬಸ್ ಅಂತ ಕರಿತೀವಿ ಅವ್ರು. ಯಶವಂತಪುರದ ಸ್ಟುಡಿಯೋ ಸ್ಟ್ಯಾಂಡ್ ಗಾಡಿ ಅದು. 14 ವೀಲ್ ನೋಡಿ ಅದು.
ಫುಟ್ಪಾತ್ ಟೈಲ್ಸ್ ತುಂಬಿದ್ದಾರೆ, ಎಲ್ಲಿಗೆ ಅನ್ನೋದು ಗೊತ್ತಿಲ್ಲ. ಮುಂದೆ ಅಲ್ಲೆಲ್ಲ ಟೀ ಕುಡಿಯೋಕೆ ನಿಲ್ಲಿಸ್ತಾರೆ, ನಿಲ್ಲಿಸಿದಾಗ ಕೇಳ್ಕೊಂಡು ಹೋಗೋಣ. ಈಗ ನೆಲಮಂಗಲ ಟೋಲ್ ಪಾಸ್ ಆಯಿತು. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗ್ಬೇಕು ನಾವು. ಟೈಮ್ ಜಾಸ್ತಿ ಎಲ್ಲೂ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಬೆಳಗ್ಗೆ ಹೋಗಿ ನಾಳೆ ಹೋಗಿ ಬೆಳಗ್ಗೆನೇ ಹೋದೆ ಖಾಲಿ ಆಗೋಷ್ಟೊತ್ತಿಗೆ ಸಾಯಂಕಾಲ ಆಗುತ್ತೆ. ಸಾಯಂಕಾಲದಷ್ಟೊತ್ತಿಗೆ ಖಾಲಿ ಮಾಡ್ಕೋಬೋದು. ಬನ್ನಿ ಇಲ್ಲಿ ಟೀ ಕುಡಿದ್ಬಿಟ್ಟು ಇಲ್ಲೇ ನಿಲ್ಸೋಣ ನಾವು. ಫಸ್ಟು ಟೀ ಕುಡ್ಕೊಂಡು ಇಲ್ಲೇ ಹೊರಟ್ಬಿಡೋಣ. ಆರಾಮಾಗಿ ಸೆಂಟ್ರಲ್ಲಿ ನಿಲ್ಲಿಸ್ಬಿಟ್ಟಿದ್ದೀನಿ. ಅವರಲ್ಲಿ ಮುಂದೆ ನಿಲ್ಲಿಸ್ತಾರೆ, ನಾವು ಇಲ್ಲಿ ನಿಲ್ಲಿಸ್ಬಿಟ್ಟು ಟೀ ಕುಡ್ಕೊಂಬರೋಣ. ಬರ್ರಿ, ಟೀ ಕುಡ್ಕೊಂಡು ಆರಾಮಾಗಿ ಹೊರಡೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಧರ್ಮಸ್ಥಳ ಕ್ರಾಸು. ಧರ್ಮಸ್ಥಳ ಕ್ರಾಸ್ ಇನ್ನೂ 2 ಕಿಲೋಮೀಟ್ರ್ ಐತೆ ನೋಡಿ. ಈ ಕಡೆ 2 ಕಿಲೋಮೀಟ್ರ್ ಹೋದರೆ ಧರ್ಮಸ್ಥಳ ಕ್ರಾಸು. ಭಾಳ ಸುಸ್ತಾಯ್ತು, ನಾನು ಸ್ಟಾಪಾಗಿ ಹೊಡ್ಕೊಂಬರ್ತಾ ಇದ್ದೀನಲ್ಲ, ಸುಸ್ತಾಯ್ತು. ಒಂದು ಸ್ವಲ್ಪ ಹೊತ್ತು ನಿಲ್ಸೋಣ ಅಂತೇಳಿ ನಿಲ್ಲಿಸಿ ಬೆಳಗಿನ ಪಾಪಕರ್ಮಗಳೆಲ್ಲ ಮುಗಿಸ್ಬೇಕಲ್ಲ, ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ನಮ್ಮ ಜೊತೆ ಬೇರೆ ಒಂದಿಬ್ಬರು ಡ್ರೈವರ್ ಬೇರೆ ಅವರೇ, ಅವ್ರು ಬೇರೆ ಮಂಗ್ಳೂರು ಹೋಗ್ತಾರೆ. ಉಗಾದಿ ಹಬ್ಬಕ್ಕೆ ಗಾಡಿ ಅಲ್ಲೇ ನಿಲ್ಲಿಸ್ಬಿಟ್ಟು ಆ ಕಡೆಯಿಂದ ನಮ್ಮ ಗಾಡಿಯಲ್ಲೇ ಬಂದರು, ಈ ಕಡೆಯಿಂದನೂ ನಮ್ಮ ಗಾಡಿಯಲ್ಲೇ ಹೋಯ್ತವ್ರೆ, ಈ ಕಡೆಯಿಂದನೂ ನಮ್ಮ ಗಾಡಿಯಲ್ಲೇ ಹೋಯ್ತವ್ರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ರಾತ್ರಿ ಕದಬಳ್ಳಿ ಟೋಲಾಗೆ ನಮ್ಮ subscriber ಇದು ಅಂಬಾರಿ ಉಸ್ತವ KSRTC bus ಬರುತ್ತಲ್ಲ, ವಾಲ್ವಾ 9600, ಆ ಡ್ರೈವರು ನಮ್ಮ subscriber. ಟೋಲಲ್ಲಿ ಸೈಡ್ಗೆ ಸ್ವಲ್ಪ ಜಾಮ್ ಆಗಿತ್ತು, ಹಾರ್ನ್ ಹೊಡಿತಾರೆ, ಏನಂತ ನೋಡ್ತಾರೆ. ಆಮೇಲೆ ಕೈ ಮಾಡಿ ತೋರಿಸ್ತಾರೆ, ಅಣ್ಣ ಯೂಟ್ಯೂಬರು ಅಂತ, subscriber ಅಂತೇಳಿ. ಖುಷಿ ಆಯಿತು. ಪಾಸ್ ಮಾಡಿ ಸ್ವಲ್ಪ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಟೋಲ್ ಪಾಸ್ ಆದಮೇಲೆ ಅದೇನೋ ನಮ್ಮ ಹಣೆ ಬರೋಕ್ಕೆ ಬ್ಲ್ಯಾಕ್ ಲಿಸ್ಟ್ ಬಂದ್ಬಿಡ್ತು, ಟೋಲು ಅಮೌಂಟ್ ಇಲ್ಲ ಅಂತೇಳಿ ಲೇಟ್ ಆಗ್ಬಿಡ್ತು. ಪಾಪ ಅವ್ರು ಹೊಂಟೋಗ್ಬಿಟ್ರು. ಲಾರಿ ಅವರಾದರೆ ನಿಲ್ಲಿಸಿ ಏನೋ ಬೇಕಾದ್ರೆ ಮಾಡ್ಕೊಂಬರ್ಬೋದು, KSRTC bus ನಿಲ್ಸ್ಕೊಂಡು ಹಂಗೆ ಇದು ಮಾಡ್ಕೊಂಬರೋಕ್ಕಾಗಲ್ಲ. ಹಂಗಾಗಿ ಪಾಪ ಅವ್ರು ಹೋದರು. ಬನ್ನಿ, ಹೆಂಗು ನಮ್ಮ ವಿಡಿಯೋ ನೋಡ್ತಿರ್ತಾರಲ್ಲ ಅವಾಗ ಅವಾಗ ಗೊತ್ತಾಗುತ್ತೆ. ತುಂಬ ಖುಷಿ ಆಯಿತು ಬ್ರದರ್, ವಿಡಿಯೋ ನೋಡ್ತಿದ್ರೆ ಹಾಯ್ ಅಂತ ಒಂದು ಮೆಸೇಜ್ ಹಾಕಿ, ತುಂಬ ಖುಷಿ ಆಯಿತು. KSRTC ಡ್ರೈವರ್ಗಳೂ ನಮ್ಮ subscriber ಆಗಿದ್ದಾರೆ ಅಂದರೆ ತುಂಬಾ ತುಂಬ ಖುಷಿ ಆಯಿತು. ನೋಡಿ ರೋಡೆಲ್ಲ ಇದು 4 ಲೈನ್, ಹೊಸ 4 ಲೈನ್ ಆಗಿರೋದು ಹೆಂಗಿದೆ ನೋಡಿ ರೋಡು, ಎಲ್ಲ CC road. ಅಲ್ಲೊಂದು ಸ್ವಲ್ಪ ಪೆಂಡಿಂಗ್ ಐತೆ ರೋಡು. ಅವೆಲ್ಲ ನೋಡಿ ಅಡಿಕೆ ಗಿಡ, ಅಡಿಕೆ ಗಿಡ, ರಬ್ಬರ್, ಇವೆಲ್ಲ ರಬ್ಬರ್, ಇದು ಎಲ್ಲ ರಬ್ಬರ್ ಗಿಡಗಳು. ಬನ್ನಿ ಆರಾಮಾಗಿ ಇಲ್ಲಿಂದ ಹೊರಡೋಣ. ಇನ್ನೂ ನಮಗೆ ಇನ್ನು ನಮಗೆ ಬಂದ್ಬಿಟ್ಟು ಒಂದು 20, ಮತ್ತೊಂದು 50 ಕಿಲೋಮೀಟ್ರ್ ಐತೆ. ಮಂಗ್ಳೂರು ಹೋಗಂಗಿಲ್ಲ, BC road ಖಾಲಿ. ಬನ್ನಿ, ಲೋಡಿಂಗ್ ಪಾಯಿಂಟಲ್ಲಿ ಹೋಗ್ಬಿಟ್ಟು ನೋಡೋಣ.
A few moments later.
ರಾತ್ರೆಲ್ಲ ನಿದ್ದೆಗೆಟ್ಟು ಗಾಡಿ ಓಡಿಸ್ಕೊ ಬಂದಿದ್ದಕ್ಕೆ ಫಲ ಏನಪ್ಪ ಅಂದರೆ ಬಿಸಿಲಲ್ಲಿ ಒಣಗಬೇಕಷ್ಟೇ ಕೆಲಸ. ಗಾಡಿ ನೋಡ್ರೆ ಖಾಲಿ ಮಾಡ್ತಾಯಿಲ್ಲ ಅರ್ಧ. ನೋಡಿ, ಇಷ್ಟು ಖಾಲಿ ಮಾಡಿದ್ದಾರೆ ಅಷ್ಟೇ. ಅಷ್ಟು ಖಾಲಿ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು, ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತೇಳಿ. ನಮಗಂತೂ ಗಾಡಿ ಒಳಗೆ ಹೋಗಿ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಸೆಕೆ ಅಂದರೆ ಸೆಕೆ. ಈ ಕಲ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ವಪ್ಪ. ಒಂದು ಸ್ವಲ್ಪ ಗಾಳಿ ಬರ್ತೈತೆ, ಇಲ್ಲೂ ಅಷ್ಟು ಗಾಳಿ ಬರ್ತಾಯಿಲ್ಲ. ಸಾಕಾಗ್ಬಿಟ್ಟೈತೆ, ಸವಾಸನೆ ಬೇಡ ಬಿಟ್ಟೈತೆ. ಮಂಗ್ಳೂರು ಕಡೆ ಸವಾಸ ಬೇಡ ಅನ್ನಿಸ್ತೈತೆ. ಮಂಗ್ಳೂರು ಬಿಟ್ಟರೆ ಬೇರೆ ಕಡೆ ಲೋಡ್ ಆಗ್ತಿಲ್ಲ. ಇಲ್ಲಿ ಬಂದರೆ ಬಿಸಿಲು ತಡ್ಕೊಳಕ್ಕಾಗ್ತಿಲ್ಲ, ಸಾಕಾಗ್ಬಿಟ್ಟೈತಪ್ಪ ಸವಾಸ. ಬನ್ನಿ, ಇವರೇನೋ ಸಾಯಂಕಾಲ ಬಂದು ಗಾಡಿ ಖಾಲಿ ಮಾಡಿಕೊಡ್ತಾರಂತೆ. ಎಷ್ಟೊತ್ತಿನಲ್ಲಿ ಬಂದು ಖಾಲಿ ಮಾಡ್ತಾರೆ ಗೊತ್ತಿಲ್ಲ. ಅಲ್ಲಿವರೆಗೂ ಈ ಕಲ್ ಮೇಲೇ ನೋಡಿ, ಈ ಕಲ್ ಮೇಲೇ ಮಲಿಕೊಂಬಿಡೋದು ಅಷ್ಟೇ ಕೆಲಸ ಸದ್ಯಕ್ಕೆ. ಗಾಡಿ ಒಳಗಂತೂ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಗಾಡಿ ಒಳಗಂತೂ ಕುತ್ಕೊಳ್ಳೋಕ್ಕಾಗ್ತಿಲ್ಲ. ಫ್ಯಾನ್ ಹಾಕಿದ್ರೆ ಬಿಸಿ ಗಾಳಿ ಬರ್ತೈತೆ, ಬಿಸಿ ಗಾಳಿ ಬರ್ತೈತೆ ಅಂದರೆ ಹಂಗೆ ಬರ್ತೈತೆ. ಸಾಕಾಗ್ಬಿಡುತ್ತೆ ನಮಗಂತೂ. 1 ಅವರ್ ಏನೋ ಮಲಿಕೊಂಡೆ ಅಷ್ಟೇ, 1 ಅವರ್ಗೇನೆ ಸಾಕಾಗ್ಬಿಡ್ತು. ಬಿಸಿ ಗಾಳಿ ಬರೋ ಶುರುವಾಯಿತು, ಬಂದು ಕುತ್ಕೊಂಬಿಟ್ಟೆ ಇಲ್ಲಿ. ಇಲ್ಲೂ ಜಾಸ್ತಿ ಗಾಳಿ ಬರ್ತಾಯಿಲ್ಲ, ಸ್ವಲ್ಪ ಗಾಳಿ ಬರ್ತೈತೆ, ಒಂದು ಅರ್ಧ ಗಂಟೆ ಗಾಳಿ ಇರಲ್ಲ, ಏನೂ ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಇಲ್ಲೇ ಹಿಂಗೆ. ಇನ್ನು ನಾವು ನಮ್ಮ ಆಫೀಸ್ದಾಗ ಹೋದ್ರೆ ಇನ್ನೂ ಹೆಂಗೋ ಗೊತ್ತಿಲ್ಲ. ಇಲ್ಲಾರು ಒಂದು ಸ್ವಲ್ಪ ನೋಡಿ ತಣ್ಣಗೆ ಸ್ವಲ್ಪ ಮರಗಿಡಗಳ ಪಕ್ಕ ಜಾಗ ಐತೆ, ಕೂತ್ಕೊಂಡಿರ್ಬೋದು. ನಮ್ಮ ಆಫೀಸ್ದಾಗ ಹೋದ್ರೆ ಏನಂದ್ರೆ ಏನೂ ಸಿಗಲ್ಲ, ಗಾಡಿಯಾಗೆ ಕೂತ್ಕೋಬೇಕು. ಪ್ಲಸ್ ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಆಫೀಸ್ಗಳಲ್ಲಿ ಹೋಗಿ ಕೂತ್ಕೊಳ್ಳೋಣ, ಫ್ಯಾನ್ ಹಾಕೊಳ್ಳೋಣ ಅಂದರೆ ಇಲ್ಲಿ ಮಂಗ್ಳೂರಾಗೆಲ್ಲ ಇರೋದೆಲ್ಲ ಸಣ್ಣ ಪುಟ್ಟ ಆಫೀಸು. ಒಂದು 5 ಜನ ಹೋಗ್ಬಿಟ್ರೆ ಕೂತ್ಕೊಳ್ಳೋಕೆ ಜಾಗ ಇರಲ್ಲ ಅಂಥ ಆಫೀಸ್ಗಳು ಮಂಗಳೂರಲ್ಲಿ. ಬೇರೆ ಕಡೆ ಎಲ್ಲ ಒಂದು 20 ಜನ 30 ಜನ ಕೂತ್ಕೊಳ್ಳೋಕೆ ಅಷ್ಟು ಆಫೀಸ್ ಇರ್ತೈತೆ, ಮಲಿಕೊಳ್ಳೋಕೆ ರೂಮೆಲ್ಲ ಇರ್ತೈತೆ. ಇಲ್ಲಂತೂ ಮಂಗಳೂರಾಗೆ ಎಲ್ಲ ಸಣ್ಣ ಸಣ್ಣ ಆಫೀಸು. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಎಷ್ಟೊತ್ತಾಗುತ್ತೆ ಖಾಲಿ ಮಾಡೋರು ಮಾಡಲಿ. ಅವರಂತೂ ಇನ್ನೇನು ಸಂಜೆ 4-5 ಗಂಟೆ ಮೇಲೆ ಬರೋದು. ಸ್ವಲ್ಪ ಬಿಸಿಲು ತಣ್ಣಗಾದ ಮೇಲೆ ಬಂದು ನೈಟಲ್ಲಿ ಖಾಲಿ ಮಾಡಿಕೊಡ್ತಾರೆ. ನೈಟೇ ಖಾಲಿ ಮಾಡೋದು, ಖಾಲಿ ಮಾಡಿಸ್ಕೊಂಡು ಹೋಗೋಣ. ಈಗ ಸದ್ಯಕ್ಕೆ 1 ಅವರ್ 2 ಅವರ್ ಇಲ್ಲೇ ಕಲ್ ಮೇಲೆ ಮಲಿಕೊಳ್ಳೋಣ. ನಿದ್ದೆ ಬರುತ್ತೆ ಇಲ್ಲ ಗೊತ್ತಿಲ್ಲ. ಬಿಸಿಲಂತೂ ಬಿಸಿಲು, ಸಹವಾಸ ಬೇಡ ಅನಿಸ್ತೈತೆ ಮಂಗ್ಳೂರು ಕಡೆ. ಮಳೆಗಾಲದೊಳಗೂ ಈ ಕಡೆ ಬರೋದು ಬೇಡ ಅನಿಸುತ್ತೆ. ಬೇರೆ ಕಡೆ ಹೋದ್ರೆ ಇದಕ್ಕಿಂತ ಜಾಸ್ತಿ ಬಿಸಿಲು. ಏನೇನಪ್ಪ ಸಹವಾಸ ಬೇಡಪ್ಪ.
The next day.
Hi ಸ್ನೇಹಿತರೆ, ನಮ್ಮ ಗಾಡಿ ನೋಡಿ, ನಿನ್ನೆ ಬೆಳಗ್ಗೆ ಬಂದಿರೋ ಗಾಡಿ 8 ಗಂಟೆಗೆಲ್ಲ ಬಂದು ನಿಲ್ಸಿದ್ದೀನಿ. ರಾತ್ರೆಲ್ಲ ನಿದ್ದೆಗಡೆ ಹೊಡ್ಕೊ ಬಂದಿದ್ದಕ್ಕೆ ನಿನ್ನೆ ಮಧ್ಯಾಹ್ನದವರೆಗೂ ಒಂದು ಸ್ವಲ್ಪ ಗಾಡಿ ಖಾಲಿ ಮಾಡಿದ್ರು. ಸಂಜೆ ಬಂದು ಖಾಲಿ ಮಾಡಿಕೊಡ್ತೀನಿ ಅಂದರು. ಆಮೇಲೆ ನೋಡ್ರೆ ಸಂಜೆ ಬರಲೇ ಇಲ್ಲ ಯಾರೂ.
ಎಲ್ಲ ಸೈಟ್ಗೆ ಹೋದ ಕಡೆ ಲೇಟ್ ಆಗ್ಬಿಡ್ತು ಖಾಲಿ ಆಗೋದು, ಹಂಗೆ ಹಿಂಗೆ ಅಂದ್ಕೊಂಡು ಕತೆ ಹೇಳ್ಕೊಂಡು ಬರಲೇ ಇಲ್ಲ. ಇವತ್ತು ಬಂದಿದ್ದಾರೆ ನೋಡಿ. 2 ದಿನ ಅಂದರೆ ನಿನ್ನೆ ಶುಕ್ರವಾರ ಬೆಳಗ್ಗೆ ಬಂದಿದ್ದು, ಇವತ್ತು ಶನಿವಾರ. ಇವಾಗ ಬಂದು ಈಗಾಗಲೇ ಹೆಚ್ಚು ಕಮ್ಮಿ 12 ಗಂಟೆ. ಬಿಸಿಲು ನೋಡಿ ಎದುರುಗಡೆ ಕಾಣ್ತಿರ್ಬೋದು ನಿಮ್ಗೆ ಹೆಂಗೆ ಕಾಣ್ತಿದೆ ಅಂತ, ಹೊಡಿತಾ ಐತೆ ಬಿಸಿಲಲ್ಲೇ. ಪಾಪ ಕಷ್ಟ ಬಿದ್ದು ಖಾಲಿ ಮಾಡ್ತವ್ರೆ. ಸಂಜೆ ಬಂದು ಖಾಲಿ ಮಾಡೋದು ಬಿಟ್ಬಿಟ್ಟು ಬಿಸಿಲಲ್ಲಿ ಬಂದು ಖಾಲಿ ಮಾಡ್ತವ್ರೆ. ಏನು ಮಾಡೋಕ್ಕಾಗಲ್ಲ, 2 ದಿನ ಆಗೋಯ್ತು ಇಲ್ಲೇನೆ. ಇನ್ನು ಅದು ಅಲ್ಲದೆ ಇವತ್ತು ಲೋಡಾದರೆ ಚಾನ್ಸ್ ನಮ್ಮ ಗಾಡಿಗೆ, ಇಲ್ಲ ಅಂದರೆ ನಾಳೆ ಲೋಡ್ ಆಗಲ್ಲ. ಯಾಕಪ್ಪ ಅಂದರೆ ನಾಳೆ ಭಾನುವಾರ, ಭಾನುವಾರ ರಜಾ ಇಲ್ಲ ನಮ್ಮ ಇದರಲ್ಲಿ. ಮಂಗಳೂರಲ್ಲಿ ಮಾತ್ರ ಭಾನುವಾರ ರಜಾ ಇರಲ್ಲ. ಯಾಕಂದರೆ ಕಡೆ ಭಾನುವಾರ, ತಿಂಗಳ ಕಡೆ ಭಾನುವಾರ ಮಾತ್ರ ರಜಾ, ಬಾಕಿ ಎಲ್ಲ ಭಾನುವಾರ ಓಪನ್ ಇರುತ್ತೆ. ಆದರೆ ನಾಳೆ ಭಾನುವಾರ ರಜಾ ಐತಂತೆ. ಕಾರಣ, ನಾಳೆ ಮೋದಿಯವ್ರು ಬರ್ತಾವ್ರೆ ಮಂಗಳೂರಿಗೆ. ಮೋದಿಯವ್ರು ಬರೋದ್ರಿಂದ ಗಾಡಿಗಳು ಜಾಸ್ತಿ ಓಡಾಡಿದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಹಂಗೆ ಹಿಂಗೆ ಅಂತೇಳಿ ಎಲ್ಲ ಇದನ್ನು ಸ್ಟಾಪ್ ಮಾಡಿದ್ದಾರೆ. ಹಾರ್ಬರ್ ಲೋಡಿಂಗ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಪ್ಲಸ್ಸು ಮೋದಿಯವ್ರು ಬಂದರೆ ಅಲ್ಲಿಗೆಲ್ಲ ಇವರೆಲ್ಲ ಹೋಗ್ತಾರೆ. ಯಾರೋ ಹಾರ್ಬರಲ್ಲಿ ಕೆಲಸ ಮಾಡೋರು, ರೈಟ್ರು, ಸೂಪರ್ವೈಸರು, ಮ್ಯಾನೇಜರು ಎಲ್ಲ ರಜಾ ಹಾಕಿ ಆ ಕಡೆ ಹೋಗ್ತಾರೆ. ಹಾಗಾಗಿ ಇವತ್ತೇ ನಮಗೆ ಗ್ರೂಪಲ್ಲಿ ಹಾಕ್ಬಿಟ್ಟಿದ್ದಾರೆ, ನಾಳೆ ಲೋಡಿಂಗ್ ಇರೋದಿಲ್ಲ, ಮೋದಿಯವ್ರು ಬರೋ ಕಾರಣದಿಂದ ಲೋಡಿಂಗ್ ಇರಲ್ಲ ಅಂತ ಹೇಳ್ಬಿಟ್ಟವ್ರೆ. ನಮ್ಮ ಟೈಮ್ ಹೆಂಗೈತೆ ಅನ್ನೋದು ಗೊತ್ತಿಲ್ಲ, ಸಂಜೆ ಗೊತ್ತಾಗುತ್ತೆ. ಬನ್ನಿ ಈಗ ನಾವು ಫಸ್ಟು ಹೋಗೋಣ. ಖಾಲಿ ಮಾಡ್ಕೊಂಡು ಆಫೀಸ್ ಹೋಗ್ತಾ ಇದ್ದೀನಿ. ಇವಾಗ ಎಲ್ಲಿದ್ದೀವಿ ಅಂದರೆ ಮಂಗಳೂರಲ್ಲಿದ್ದೀವಿ ನೋಡಿ. ಇವಾಗ ಹಾರ್ಬರ್ ಮೇನ್ ಗೇಟ್ ಇಲ್ಲೇ ಮಾಡಿರೋದು. ಇವಾಗ ಮುಂಚೆಯಿಂದ ಮೇನ್ ಗೇಟ್ ಇದೇನೆ, ಆದರೆ ಕೋಕಿಗೆ ಇವಾಗ ಇಲ್ಲಿಂದನೇ ಗಾಡಿ ಒಳಗೋಗೋದು. ಅಲ್ಲಿ ಬಾವುಟ ಬೇರೆ ಆರಿಸಿದೆ ನೋಡಿ. ಇಷ್ಟು ವರ್ಷ ಇರಲಿಲ್ಲ ಬಾವುಟ, ಈಗ ಹಾಕಿರೋದು. ಇವಾಗ ಇನ್ನೂ ಹಾಕಿರೋದು ಈ ಬಾವುಟ. ಇವಾಗಿನ್ನೂ ಅಂತಲ್ಲ, ಈಗ ಒಂದು ತಿಂಗಳಿಂದ ಏನೋ ಹಾಕಿರ್ಬೇಕು. ಇದೇ ಮೇನ್ ಗೇಟು, ಹಾರ್ಬರ್ದು ಮೇನ್ ಗೇಟು. ಇಲ್ಲಿಂದ ಕೋಕ್ ಲೋಡ್ ಮಾಡಕ್ಕೆ ಒಳಗೋಗ್ಬೇಕು ಇವಾಗ. ಮುಂಚೆ ಅಲ್ಲಿಂದ ಹೋಗ್ತಿದ್ವಿ ಹಾರ್ಬರ್, ಇದು ಬೀಚ್ ಗೇಟಿಂದ. ಇವಾಗ ಈ ಗೇಟಿಂದನೇ ಹೋಗ್ಬೇಕು ನೋಡಿ. ಇದೆಲ್ಲ ಎಲ್ಲ ಗಾಡಿಗಳು, ಕಂಟೈನರ್ ಗಾಡಿಗಳು ಜಾಸ್ತಿ ನಿಂತಿರ್ತವೆ. ಕೋಕ್ ಗಾಡಿಗಳೆಲ್ಲ ಏನಿದ್ರು ಅಲ್ಲಿ ನಿಲ್ಸ್ಕೋಬೇಕು ನೋಡಿ. ಇಲ್ಲಿ ಒಳಗೆ ಹೋಗ್ತೈತೆ ನೋಡಿ ಗಾಡಿಗಳು, ನೋಡಿದ್ರಾ? ಇವೆಲ್ಲ ಕೋಕಿಗೆ ನಿಂತಿರೋ ಗಾಡಿಗಳು ಇವೆಲ್ಲ ನೋಡಿ. ಅಲ್ಲೇ ಒಳಗೆ ಹೋಗೋದು, ಇಲ್ಲ ಹಸಿ ಒಳಗೆ ಹೋಗ್ಬೇಕು ಲೋಡ್ಗೆ ಇವಾಗ. ಮುಂಚೆ ನಂಗಿಲ್ಲ. ಇದು MCF, Mangaluru chemicals and fertiliser, ಅಂದರೆ ಗೊಬ್ಬರದ ಫ್ಯಾಕ್ಟ್ರಿ ಇದು MCF. Mangala urea ಗೊಬ್ಬರ ಎಲ್ಲ ಬರುತ್ತಲ್ಲ ಆ ಫ್ಯಾಕ್ಟ್ರಿ. ಇವಾಗ ನಾವು ಮಾಮೂಲಿ ಆಫೀಸ್ ತವ ಹೋಗಿ ನಿಲ್ಸ್ಕೊಳ್ಳೋದು ಗಾಡಿನ. ಲೋಡ್ ಇಲ್ವಲ್ಲ, ಇಲ್ಲೆಲ್ಲೂ ನಿಲ್ಸ್ಕೊಳಕ್ಕಾಗಲ್ಲ. ಮಾಮೂಲಿ ಆಫೀಸ್ ತವನೇ ಹೋಗಿ ನಿಲ್ಸ್ಕೋಬೇಕು ಗಾಡಿ. ಆಫೀಸ್ ತವ ನಿಲ್ಸ್ಕೊಂಡು ನೋಡೋಣ. ಲೋಡ್ ಇವತ್ತಂತೂ ಡೌಟೇ. ಟೈಮ್ ಆಲೇ ಎಷ್ಟು, 4 ಗಂಟೆ ಆಯಿತು. ಲೋಡೇ ಇಲ್ಲವಂತೆ. ಲೋಡ್ ಇದ್ದಿದ್ರೆ 4 ಗಂಟೆ ಇದೇನು ಡಿಫ್ರೆನ್ಸ್ ಬರ್ತಿರ್ಲಿಲ್ಲ. ಲೋಡ್ ಇಲ್ವಂತೆ, ಲೋಡ್ಗಳು ಕಡಿಮೆ ಇದಂತೆ. ನೋಡ್ಬೇಕು ನಾಳೆನೆ. ಇವತ್ತಂತೂ ಡೌಟೆ. ನಾಳೆನೆ ಆರಾಮಾಗಿ ಹೋಗಿ ಆಫೀಸ್ ತವ ಹಾಕ್ಬಿಟ್ಟು ಫಸ್ಟು ತಣ್ಣಗೆ ಒಂದು ಏನಾರು ಕೋಲ್ಡ್ ಗಿಲ್ಡ್ ಮಜ್ಜಿಗೆನೋ ಲಸ್ಸಿನೋ ಕುಡಿದು ತಣ್ಣಗೆ ಕುತ್ಕೋಬೇಕು. ಆಮೇಲೆ ಅಲ್ಲಿ ಬೀಚ್ ರೋಡಿಂದ ಇಲ್ಲಿ ಬರೋಷ್ಟೊತ್ತಿಗೆ ಈ ಬಿಸಿಲಿಗೆ ಸಾಕು ಸಾಕಾಗ್ಬಿಡುತ್ತೆ. ಟ್ರಾಫಿಕ್ ಬೇರೆ, ಸಿಗ್ನಲ್ಲು ಈ ಮಂಗಳೂರಲ್ಲಿ ಎಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದೀವಿ. ಇದೇ ಮಾಮೂಲಿ ಬೀಚ್ ರೋಡು. ಅಲ್ಲಿಂದ ಹೋದರೆ ಭಾಳ ದೂರ ಸುತ್ಕೊಂಬರ್ಬೇಕು, ಹಂಗಾಗಿ ಇಲ್ಲೇ ಹೋಗ್ಬಿಡೋದು. ಏನು ಸೌಂಡು ಗಾಡಿ, ಲೋಡೇ ಇಲ್ಲ ಅಂತಾರೆ. ಗಾಡಿಗಳು ನೋಡ್ರೆ ಬೇಜಾನ್ ಗಾಡಿ ಲೋಡಾಗಿ ನಿಂತವೆ. ಏನು ಕತೆ ಏನಪ್ಪ ಒಂದು ಗೊತ್ತಿಲ್ಲ. ಅಂದರೆ ನಮ್ಮ ಕೊಪ್ಪಳ ಸೈಡ್ ಲೋಡ್ ಇಲ್ವಂತೆ, ಬೇರೆ ಕಡೆ ಎಲ್ಲ ಐತೆ ಅಂತವ್ರೆ. ಎಲ್ಲಿಗೈತೆ ಅನ್ನೋದು ಗೊತ್ತಿಲ್ಲ. ಬನ್ನಿ ಆಫೀಸ್ನಾಗ ಹೋಗಿ ನೋಡೇ ಬಿಡೋಣ. ಹಾಂ, ಆಗ್ತಾ ಸಿಗ್ನಲ್. ನಮ್ಮ ಗಾಡಿ ಬರೋ ಕರೆಕ್ಟಾಗಿ ಪೊಲೀಸರು ಕೈ ಹಾಕಿದ್ರು, ಓಲ್ಡ್ ಡೇ ಅಂತ. ಬನ್ನಿ ಈಗ ನಾವು ಆಫೀಸ್ನಾಗ ಹೋಗ್ಬಿಟ್ಟು ನೋಡ್ಕೊಂಡು ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ನಮ್ಮ ಗಾಡಿಯಲ್ಲಿ ಅಡುಗೆ ಮಾಡಿರೋದು ಚಿಕನು. ನಮ್ಮ ಗಾಡಿಯಲ್ಲೆಲ್ಲ ಎಲ್ಲ ಗಾಡಿಯವರು ಸೇರ್ಕೊಂಡು ಸುಮಾರು ಒಂದು 10-15 ಗಾಡಿ ಇದ್ದೀವಿ. ಒಂದು 7-8 ಜನ ಸೇರ್ಕೊಂಡು 6 kg chicken ತಂದಿರೋದು. ಅಡುಗೆ ಮಾಡ್ತಾಯಿದ್ದೀವಿ. ಅಡುಗೆ ಎಲ್ಲ ಚಿಕನೆಲ್ಲ ಆಯಿತು. ಅನ್ನ ಆ ಕಡೆ ಇನ್ನೊಂದು ಕುಕ್ಕರಾಗ ಅನ್ನ ಬೇಯ್ತೈತೆ. 2 ಕುಕ್ಕರ್ ಅನ್ನ ಮಾಡಿದ್ದೀವಿ. ನೋಡ, ಕುಕ್ಕರು ಈ ಕುಕ್ಕರೆಲ್ಲ ಅನ್ನ ಮಾಡಿದ್ದೀವಿ. ಒಂದು ಕುಕ್ಕರಾಗೆ ಚಿಕನು 6 kg chicken ತಂದು ಅಡುಗೆ ಮಾಡಿರೋದು. ಬನ್ನಿ ಊಟ ಗೀಟ ಮಾಡಿ ಮಲಿಕೊಳ್ಳೋಣ. ಇವತ್ತಿನ ಮ್ಯಾಟ್ರ್ ಮುಗೀತು, ಲೋಡ್ ಆಗಿಲ್ಲ. ನಾಳೆನೂ ರಜಾ, ನಾಳೆ ಮೋದಿಯವ್ರು ಬರೋದ್ರಿಂದ ನಾಳೆನೂ ರಜಾ. ಇನ್ನು ಸೋಮವಾರಕ್ಕೆ ಲೋಡ್ ಆಗೋದು. ಹಂಗಾಗಿ ಫುಲ್ಲು ಅಡುಗೆ ಮಾಡ್ಕೊಂಡು ತಿಂದು ಮಲಿಕೊಂಡು ನಾಳೆ ಬೀಚ್ಗೆ ಹೋಗೋಣ ಅಂತ ಪ್ಲ್ಯಾನ್ ಐತೆ. ಏನು ಮಾಡ್ತಾರೆ ಗೊತ್ತಿಲ್ಲ. ಎಲ್ಲ ಸುಮಾರು ಜನ ಇದ್ದೀವಲ್ಲ, ಯಾವ್ದಾರ ಒಂದು ಗಾಡಿ ಎತ್ಕೊಂಡು ಬೀಚ್ಗೆ ಹೋಗೋದು. ನಾಳೆ ಏನೇನಾಗುತ್ತೆ ಅಂತ ಗೊತ್ತಿಲ್ಲ, ನಾಳೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.